ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಫೆಬ್ರವರಿ 14, Valentine's Day. ವಿಶೇಷವಾಗಿ ಪ್ರೇಮಿಗಳ ದಿನ ಅಂತ ನಾವು ಭಾಳಷ್ಟು ಕಡೆ ನೋಡ್ತೇವೆ. ಆಮೇಲೆ ಎಲ್ಲರೂ ವಿಶ್ ಮಾಡೋದನ್ನು ಕೂಡ ನಾವು ಗಮನಿಸ್ತೇವೆ. ನಮ್ಮ ಭಾರತದ ದೇಶದ ಒಂದು ಪರಂಪರೆಯಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಈ ಥರದ್ದು ದಿನಗಳು ಅಂತ ಏನಿಲ್ಲ, ಪ್ರೇಮಿಗಳ ದಿನಗಳಂತಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ, ಬದುಕಿನಲ್ಲಿ ಯಾವಾಗಲೂ ಕೂಡ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಒಬ್ರನ್ನೊಬ್ಬರು ಪ್ರೀತಿಸುವಂಥದ್ದು, ಒಬ್ರನ್ನೊಬ್ಬರು ಗೌರವಿಸ್ತಕ್ಕಂಥದ್ದು, ಒಬ್ರನ್ನೊಬ್ಬರು ಒಂದು ವಿಶ್ವಾಸಪೂರ್ವಕವಾಗಿ ನಡ್ಕೊಳ್ಳೋಂಥ ಸಂಸ್ಕಾರಗಳು, ನಡೆಗಳು ನಮ್ಮ ದೇಶದಲ್ಲಿ, ನಮ್ಮ ಸಂಸ್ಕೃತಿಗಳಲ್ಲಿ ಹಾಸು ಹೊಕ್ಕಾಗಿ ಹೋಗಿದೆ ಅನ್ನುವಂಥದ್ದನ್ನು ನಾವು ನೋಡ್ತೇವೆ ಮೊದಲನೇದಾಗಿ. ಎರಡನೇದೇನು, Valentine's Day ಅಂತ ಹೇಳಿದ್ರೆ ಇದನ್ನು ಪ್ರಪಂಚದ ತುಂಬ ಆಚರಿಸ್ತಾರೆ, ಬೇರೆ ಬೇರೆ ದೇಶಗಳು ಆಚರಿಸ್ತಾರೆ ಅನ್ನುವಂಥದ್ದು ಬರುತ್ತೆ. ಈಗ ನಾನು ಯಾರು ಹೆಂಗೆ ಆಚರಣೆ ಮಾಡ್ತಾರೆ ಅಂತ ಅನ್ನೋದಕ್ಕಿಂತ ಪೂರ್ವದಲ್ಲಿ ಅದು ಹೇಗೆ, ಅದರ ಪರಿಣಾಮಗಳೇನು, ಎಸ್ಪೆಷಲಿ ವಿದ್ಯಾರ್ಥಿಗಳಿಗೆ Valentine's Day ಅಂದ ತಕ್ಷಣ ಅವರಲ್ಲಿ ಏನೋ ಒಂದು ಉನ್ಮಾದತೆ, ಏನೋ ಒಂದು ಇವತ್ತು ನಮ್ಮ ದಿನ, ಇವತ್ತು ಪ್ರೇಮಿಗಳ ದಿನ, ಒಂದು ಯುವ ಪ್ರೇಮಿಗಳು ನಾವು ಇವತ್ತು ಸಂಭ್ರಮಾಚರಣೆ ಮಾಡಬೇಕು, ಈ ಥರ ಎಲ್ಲ ಅವ್ರ ಮನಸ್ಸಿಗೆ, ಮೈಂಡ್ಗೆ ಬರುತ್ತೆ. ಹಾಗಾದರೆ ಆ ಸಂಭ್ರಮಾಚರಣೆ ಒಂದು ದಿವಸನ, ಒಂದು ದಿವಸಕ್ಕೆ ಮಾತ್ರನ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ನಾವು ಬಾಲ್ಯದಲ್ಲಿದ್ದಂಥ ಸಂದರ್ಭದಲ್ಲಿ ಅಥವಾ ನಾವು ನಮ್ಮ ಕಾಲೇಜುಗಳ ದಿನಗಳಲ್ಲಿ ಓದ್ತಂಥ ಸಂದರ್ಭದಲ್ಲಿ ಆ ಪ್ರೀತಿ, ಆ ಪ್ರೀತಿಯ ವರ್ಣನೆ, ಆ ಪ್ರೀತಿಯ ತ್ಯಾಗ ಭಾಳಷ್ಟು ಸಂದರ್ಭಗಳಲ್ಲಿ ನಾವು ಕಾಣ್ತೇವೆ. ಪ್ರೀತಿ ಅಂದರೆ ಏನು ಅಂತ ನಾನಾಗಲಿ, ನೀವಾಗಲಿ, ಇನ್ನೊಬ್ಬರಾಗಲಿ ಅದಕ್ಕೋಸ್ಕರ ಬಹಳಷ್ಟು ಜನ ಕವಿಗಳು, ವಿಮರ್ಶಕರು, ಚಿಂತಕರು, ಅನುಭವಿಗಳು ತಮ್ಮದೇ ಆದಂತಹ ಕೊಡುಗೆಗಳನ್ನು ಕೊಟ್ಟಿರೋದನ್ನು ನಾವು ನೋಡ್ತೀವಿ. ಅಗೇನ್ ಪ್ರೀತಿ ಅಂತ ಹೇಳಿದ ತಕ್ಷಣ ಭಾಳಷ್ಟು ಜನ ಏನಂತ ಹೇಳ್ತಾರೆ, ಒಂದು ಪ್ರೀತಿಗಾಗಿ ಕವನಗಳನ್ನು ಬರೀತಕ್ಕಂತಹದ್ದು, ತಮ್ಮ ಒಂದು ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಬೇರೆ ಬೇರೆ ವಿಧಾನಗಳನ್ನು ಅವರು ಬಳಸುವಂಥದ್ದನ್ನು ನೋಡಿದ್ದೇವೆ. ಆದರೆ ಇಲ್ಲಿ ಇವತ್ತಿನ ಸ್ಥಿತಿಯಲ್ಲಿ ಪ್ರೀತಿ ಅಂತಂದ್ರೆ ಏನಾಗೋಗಿದೆ, ಆಗಿನ ಕಾಲದಲ್ಲಿ ಇದ್ದಂತಹ ಪ್ರೀತಿ ಹೇಗಿತ್ತು ಅನ್ನೋದನ್ನು ಕವಿಗಳು ಒಂದು ಇದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಒಂದು ಕವಿ ಬರೀತಾನೆ, ಹೆಣ್ಮಗಳು ಒಂದು ತನ್ನ ಪ್ರಿಯಕರನಿಗೆ ಒಂದು ಪತ್ರವನ್ನು ಬರೆದಾಗ ಹೇಳ್ತಾಳೆ, ಆ ಅಮ್ಮ ಏನಂತ ಹೇಳ್ತಾಳೆ, ನಲ್ಲ ಎನ್ನಲಿ ನಿನ್ನ ಇನಿಯ ಎಂದು ಕೂಗಲೆ ನಿನ್ನ, ನನ್ನೆದೆಯಾಳದಲ್ಲಿ ನೆಲೆಸಿರುವ ದೇವನೇ ನಿನ್ನ ಏನೆಂದು ಹರಸಲಿ, ಏನೆಂದು ಬರೆಯಲಿ, ಗೆಳೆಯ ಪ್ರಿಯ ಗೆಳೆಯ ಒಲವಿನ ಗೆಳೆಯನೆ ನಿನಗೆ ಕೈ ಮುಗಿವೆ ನಾ ಬರೆವೆ ನಿನಗಾಗಿ. ಸೊ ಈ ರೀತಿ ಒಂದು ಗೆಳೆಯನನ್ನ ಒಂದು ಪ್ರೀತಿಸ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಆ ಹೆಣ್ಮಗಳು ಎಷ್ಟು ಭಾವುಕಳಾಗಿ ಒಂದು ಗೆಳೆಯನಿಗೆ ನಾನು ಗೆಳೆಯ ಅಂತ ಹೇಳ, ನಿನಗೆ ನಲ್ಲ ಅಂತ ಹೇಳ, ನಿನ್ನ ದೇವರು ಅಂತ ಹೇಳ ಅನ್ನುವಂಥ ಒಂದು ಅದಮ್ಯ ಭಾವನೆಯನ್ನು ಇಟ್ಕೊಂಡು ಒಂದು ಗೆಳೆತನ ಮಾಡುವಂಥದ್ದನ್ನು ನಾವು ಈ ಸಾಲುಗಳಲ್ಲಿ ಕಾಣಬಹುದು. ಈಗಿನ ದಿನಗಳಲ್ಲಿ ನಾವು ಈಗಿನ ವಿದ್ಯಾರ್ಥಿಗಳು ಅಥವಾ ಈಗಿನ ಹುಡುಗರು ಅಥವಾ ಈಗಿನ ಯುವಕರಲ್ಲಿ ಕೂಡ ಇಂಥ ಭಾವನೆಗಳಿದೆ. ಭಾವನೆಗಳು ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದರೆ ಆ ಭಾವನೆಗಳನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಲ್ಲಿ ಬಹಳಷ್ಟು ಕೊರತೆಗಳನ್ನು ನಾವು ಕಾಣ್ತೇವೆ. ಚಿತ್ರ ಸಾಹಿತ್ಯದಲ್ಲಿ ಈ ಪ್ರೇಮಲೋಕ ಅಂತ ಒಂದು ಚಿತ್ರವನ್ನೇ ತೆಗೆದಿದ್ದಾರೆ. ಆ ಪ್ರೇಮಲೋಕದಲ್ಲಿ ನೀವು ಕೇಳ್ಬೋದು ಬಹಳಷ್ಟು ಸಂದರ್ಭಗಳು, ಸನ್ನಿವೇಶಗಳು. ಏನು ಹುಡುಗಿರು ಇದು ಹ್ಯಾಕಿಂಗ್ ಹಾಡ್ತೀರೋ, ಲವ್ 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 ಅಂತ ಜೀವ ಬಿಡ್ತೀರೋ ಅಂಥೇಳಿ ಆ ಒಂದು ಸಾಲುಗಳೇನಿದ್ದಾವೆ, ಆ ಪ್ರೀತಿಗೋಸ್ಕರ ಏನೇನೆಲ್ಲ ಆಗುವಂಥದ್ದನ್ನು ನಾವು ನೋಡ್ತೀವಿ. ಇಲ್ಲಿ ಏನಾಗುತ್ತೆ, ಇವತ್ತಿನ ದಿವಸ ವ್ಯಾಲೆಂಟೈನ್ ಡೇ ದಿವಸ ನನಗೆ ನೀನು ಮೆಸೇಜ್ ಮಾಡಿಲ್ಲ, ರಾತ್ರಿ 12 ಗಂಟೆಗೆ ಮೆಸೇಜ್ ಮಾಡಬೇಕು, ಬೇಡ ನನಗೂ ನಿನಗೆ ಬೇಡ, ಬ್ರೇಕಪ್, ಮತ್ತು ಇನ್ನೊಂದು ಅಫೇರ್. ಆ ಕಾಲದಲ್ಲೆಲ್ಲ ಏನು ಸುಮಾರು ಒಂದು 20 ವರ್ಷಗಳು, 2000 ಇಸ್ವಿ, 1990, 2000 ಇಸ್ವಿ ಅಂತ ಅಥವಾ 1980 ಹಿಂದಿನ ಇದ್ದಂಥ ಕಾಲದಲ್ಲಿ ಸಾಕ್ಷಾತ್ಕಾರ ಅಂತ ಒಂದು ಪಿಕ್ಚರನ್ನು ನಾವು ನೋಡಿದ್ವಿ. ಸಾಕ್ಷಾತ್ಕಾರ ಪಿಕ್ಚರ್ನಲ್ಲಿ ಎಷ್ಟು ಚೆನ್ನಾಗಿ ಅಲ್ಲಿ ಹೇಳ್ತಾ ಹೋಗ್ತಾರೆ, ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ. ಒಂದು ಒಲವು, ಒಂದು ಪ್ರೀತಿ, ಒಂದು ವಿಶ್ವಾಸ ಇಟ್ಕೊಂಡ್ರೆ ಕೊನೆ ಉಸಿರಿರೋವರೆಗೂ ಕೂಡ ಆ ಒಲವನ್ನು, ಆ ಪ್ರೀತಿಯನ್ನು, ವಿಶ್ವಾಸವನ್ನು ಇಟ್ಕೊಳ್ತಕ್ಕಂತಹದ್ದು ನಿಜವಾದ ಪ್ರೀತಿ ಅಂತ ಅನ್ಸ್ಕೊಳ್ಳುತ್ತೆ. ಇಲ್ಲಿ ಬರುತ್ತೆ ಏನಾಗುತ್ತೆ, ಪ್ರೀತಿ ಅಂತ ಹೇಳಿದ್ರೆ ಅದು one side way, one way love, ಅಥವಾ ಒಂದು ಕಡೆ ಮಾತ್ರ ಪ್ರೀತಿಸ್ತಕ್ಕಂಥದ್ದು, ಈ ಥರದ್ದೆಲ್ಲ ಕಾನ್ಸೆಪ್ಟ್ಗಳು ಅದರೊಳಗಡೆ ತುಂಬ ಬರುತ್ತೆ. ಸೊ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಾದಂಥವರು ಏನು ಮಾಡಬೇಕು, ಈ ವ್ಯಾಲೆಂಟೈನ್ ಡೇ ದಿನ ಅಂತ ಬಂದರೆ ತನ್ನನ್ನು ತಾನು ಸ್ವಾಮಿ ವಿಮರ್ಶೆ ಮಾಡಿಕೊಳ್ಳುವಂಥ ಒಂದು ದಿನ ಅಂತ ನಾವಿಲ್ಲಿ ಭಾವಿಸ್ಕೋಬೇಕಾಗತ್ತೆ. ಸರ್, ಏನಿದು ತನ್ನನ್ನು ತಾನು ಸ್ವವಿಮರ್ಶೆ ಮಾಡ್ಕೋಬೇಕು? ಆಯಿತು, ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಪ್ರೀತಿ ಹುಟ್ಟುತ್ತೆ. ಅದು ಪ್ರೀತಿ ಅನ್ನೋದು it is a divine concept. ಅದು ಒಂದು ದೈವಿ ಪೂರ್ವಕವಾದಂತಹ ಒಂದು ವಿಷಯ ಪ್ರೀತಿ ಅನ್ನುವಂಥದ್ದು. ಪ್ರೀತಿ ಅನ್ನುವಂಥದ್ದನ್ನು ತುಚ್ಛವಾಗಿ ಕಾಣುವಂಥದ್ದು ಒಂದು ವಿಚಾರ ಇದೆ, ಅದು ಅಲ್ಲ. ಅದು ಆ್ಯಕ್ಚುಲಿ ಪ್ರೀತಿ ಅಂತಕ್ಕಂಥದ್ದು ಒಂದು ದೈವಕ್ಕೆ ಸಮಾನವಾಗಿರುವಂಥದ್ದು. ಇಲ್ಲಿ ಒಂದು ಸನ್ನಿವೇಶವನ್ನು ನಾವು ಗಮನಿಸ್ಕೋಬೇಕು. ಆ ಪ್ರೀತಿಯ ಉತ್ಕಟತೆ, ಆ ಪ್ರೀತಿಯ ಬಯಕೆ, ಆ ಪ್ರೀತಿಯ ದೈವ ಸಮಾನ ಹೇಗೆ ಅಂತ ಅನ್ನೋದನ್ನು ಒಂದು ಸಂದರ್ಭ ಬರುತ್ತೆ.
ದಾಸಶ್ರೇಷ್ಠರೊಬ್ಬರು ಏನು ಮಾಡ್ತಾರೆ, ತನ್ನ ಹೆಂಡತಿಯ ಮೇಲಿನ ಪ್ರೀತಿಗಾಗಿ ಅವ್ರೇನು ಮಾಡ್ತಾರೆ, ತನ್ನ ಹೆಂಡತಿಯನ್ನು ತವ್ರ ಮನೆಗೆ ಕಳಿಸಿರ್ತಾರೆ. ಅವರು ಹೆಂಡತಿಯನ್ನ ನೋಡಬೇಕು ಅಂತ ಬರ್ತಾರೆ. ಹೆಂಡತಿಯನ್ನ ನೋಡಬೇಕು ಅಂತ ಬಂದಾಗ ರಾತ್ರಿ ಆಗುತ್ತೆ. ರಾತ್ರಿ ನದಿಯಲ್ಲಿ ಈಜಿ ಬರ್ತಾರೆ. ರಾತ್ರಿ ನದಿಯಲ್ಲಿ ಈಜ್ಕೊಂಡು ಬಂದು ಅವ್ರೇನ್ ಮಾಡ್ತಾರೆ, ಬೆಳಿಗ್ಗೆ ಹೆಂಡತಿಯನ್ನ ಭೇಟಿ ಮಾಡ್ತಾರೆ. ಭೇಟಿ ಮಾಡಿ, ಏನು ನಿನ್ನ ಮೇಲೆ ನನಗೆ ಎಷ್ಟು ಉತ್ಕಟವಾದ ಪ್ರೇಮ ಇದೆ, ಹಾವನ್ನು ಹಿಡ್ಕೊಂಡು ಹಿಂಗೆ ಅದನ್ನೇ ಹಗ್ಗ ಅಂತ ತಿಳ್ಕೊಂಡು ದಡ್ಡೆ ಹತ್ತಿ ಬಂದೆ, ದಡ್ಡೆ ಹತ್ತಿ ಬಂದು ನೋಡ್ತೀನಿ ಅದು ಹಾವು, ನಿನ್ನ ಮೇಲೆ ನಾನು ಅಷ್ಟು ಪ್ರೇಮದಲ್ಲಿ ಮುಳುಗೋಗ್ಬಿಟ್ಟಿದ್ದೆ ನೋಡು ಅಂತ ಹೇಳಿ ದಾಸಶ್ರೇಷ್ಠರು ಅವ್ರು ಹೇಳ್ತಾರೆ ತಮ್ಮ ಹೆಂಡತಿಗೆ. ಆಗ ಅವ್ರ ಹೆಂಡತಿ ಒಂದು ಮಾತು ಹೇಳ್ತಾರೆ ಅವ್ರಿಗೆ. ಏನು ಹೇಳ್ತಾರೆ ಅಂದ್ರೆ, ನೀನು ನನ್ನ ಮೇಲೆ ಇಟ್ಟಂತಹ ಪ್ರೀತಿಯನ್ನ ನೀನು ಭಗವಂತನಲ್ಲಿ ಇಡು. ನೀನು ನನ್ನ ಮೇಲೆ ಇಟ್ಟಂಥ ಪ್ರೀತಿಯನ್ನ ನೀನು ಭಗವಂತನಲ್ಲಿ ಇಟ್ಟರೆ ನೀನು ಖಂಡಿತವಾಗಲೂ ಶ್ರೇಷ್ಠವಾದಂಥ ವ್ಯಕ್ತಿ ಆಗ್ತಿ ಅನ್ನುವಂಥ ಮಾತನ್ನ ಆ ಹೆಂಡತಿ ಅವ್ರಿಗೆ ಹೇಳ್ತಾರೆ. ಆ ಮರುಕ್ಷಣನೇ ಅವರು ಒಂದು ಕ್ಷಣನೂ ಯೋಚನೆ ಮಾಡ್ದಂಗೆ ತಮ್ಮ ಒಂದು ಮನಸ್ಸಿನಲ್ಲಿರ್ತಕ್ಕಂಥ ಉತ್ಕಟವಾದ ಬಯಕೆ, ಪ್ರೀತಿ, ಪ್ರೇಮ ಅದೆಲ್ಲವನ್ನು ಭಗವಂತನ ಕಡೆ ತಿರುಗಿಸಿ ಅವರು ವಿಶ್ವಶ್ರೇಷ್ಠವಾದಂಥ ದಾಸರಾಗಿ ಪರಿವರ್ತನೆ ಆಗ್ತಾರೆ. ಸೊ ಈ ಪ್ರೀತಿ ಅನ್ನುವಂಥದ್ದು ಕೂಡ ಹಾಗೇನೆ. ಬಹಳಷ್ಟು ಸಂದರ್ಭಗಳಲ್ಲಿ ಕಾಲೇಜುಗಳಲ್ಲಿ ನಾವು ನೋಡ್ತೇವೆ. ಕಾಲೇಜುಗಳಲ್ಲಿ ಎಷ್ಟು ಚೆನ್ನಾಗಿ ಇರುತ್ತೆ ಅಂತ ಹೇಳಿದ್ರೆ, ಒಂದು ಸನ್ನಿವೇಶ ನಮ್ಮ ಕಣ್ಣೆದುರಿಗೆ ನಡೆದಿರುವಂಥದ್ದನ್ನು ನಾವು ಜ್ಞಾಪಿಸ್ಕೋಬೇಕಾಗತ್ತೆ. ಏನಂತ ಹೇಳಿದ್ರೆ, ಒಂದು ಹುಡುಗ ತುಂಬ ಹಿಂದೆ ಬಿದ್ದು ಒಂದು ಹುಡುಗಿನ ದಿನಾ ಬರೋದು, ಅವಳಿಗೆ ರೋಸ್ ಕೊಡೋದು, ಅವಳಿಗೆ ಕಾಟ ಕೊಡೋದು, ಅವಳಿಗೆ ಇದೆಲ್ಲ ಮಾಡ್ತಿರ್ತಾನೆ. ಆದರೆ ಹುಡುಗಿ ಬಹಳ ಜಾಣೆ. ಅವಳು ತುಂಬ ಪೇಷನ್ಸಿಂದ ಅದೆಲ್ಲವನ್ನು ಸಹಿಸ್ಕೊಂಡು ಒಂದು ದಿವಸ ಕಾಫಿಗೆ ಕರೆದು ಟೇಬಲಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ಕಾಫಿಯನ್ನು ಕುಡ್ದಾದ್ಮೇಲೆ ಹೇಳ್ತಾಳೆ, ಆ ಹುಡುಗಿ ಹೇಳ್ತಾಳೆ, ನೀನು ನನ್ನ ಕಾಫಿ ಕುಡಿಸ್ತಾ ಇದೆಯಲ್ಲ, ಆ ಕಾಫಿ ಕುಡಿಸ್ತಾ ಇರೋ ದುಡ್ಡು ನೀನು ದುಡ್ದಿರೋದಾ ಅಥವಾ ನಿಮ್ಮ ಅಪ್ಪ ದುಡ್ದಿರೋದಾ ಅಂತ ಕೇಳ್ತಾಳೆ. ಆವಾಗ ಆ ಹುಡುಗನಿಗೆ ತನ್ನ ನಿಜ ಸ್ಥಿತಿಯ ಅರಿವು ಉಂಟಾಗುತ್ತೆ. ಓ ಹೌದಲ್ಲ ಅನ್ನೋಂಥ ಭಾವನೆ ಬರುತ್ತೆ. ಆವಾಗ ಆ ಹುಡುಗಿ ಹೇಳ್ತಾಳೆ, ನೋಡು, ನೀನು ನನ್ನ ಎಷ್ಟು ಪ್ರೀತಿಸ್ತೀಯಲ್ಲ, ನೀನು ನಿನ್ನ ಕಾಲ ಮೇಲೆ ನೀನು ನಿಲ್ಲೋವರೆಗೂ, ನಿನ್ನ ಕಾಲ ಮೇಲೆ ನೀನು ನಿಲ್ಲೋವರೆಗೂ ನೀನು ಯಾವತ್ತೂ ಖಂಡಿತ ನಾನಲ್ಲ ಬೇರೆ ಯಾರನ್ನೂ ಕೂಡ ನೀನು ಈ ರೀತಿ ಪ್ರೀತಿ ಮಾಡ್ತೀನಿ ಅನ್ನುವಂಥ ಯೋಚನೆ ಮಾಡಬೇಡ. ನಿನ್ನ ಪ್ರೀತಿಯಲ್ಲಿ ಇತ್ತು ಅಂದರೆ ನೀನು ಮನಸ್ಸಲ್ಲಿ ಇಟ್ಕೋ, ನೀನು ನಿನ್ನ ಕಾಲ ಮೇಲೆ ನೀನು ನಿಂತ್ಕೋ, ನಿನ್ನ ಸ್ವಂತ ದುಡಿಮೆಯಿಂದ ನೀನು ಯಾವತ್ತೂ ಒಂದು ನಿನಗೆ ಒಬ್ಬರಿಗೆ ಕಾಫಿ ಕುಡಿಸೋ ಒಂದು ಯೋಗ್ಯತೆ ಬರುತ್ತೋ ಆವಾಗ ನೀನು ಒಬ್ಬರನ್ನ ಪ್ರೀತಿ ಮಾಡ್ತೀನಿ ಅಂತ ನೀನು ಹೇಳಿದ್ರೆ ಖಂಡಿತವಾಗ್ಲೂ ಯಾವುದೇ ಹುಡುಗಿ ಆಗಲಿ ನಿನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೊಳ್ಳುವಂಥ ಸ್ಥಿತಿಯಲ್ಲಿ ಇರ್ತಾಳೆ ಅಂತ ಆ ಹುಡುಗಿ ಆ ಹುಡುಗನಿಗೆ ಹೇಳ್ತಾಳೆ. ಆದರೆ ಆ ಹುಡುಗ ಕೇಳಲ್ಲ. ಇಲ್ಲ, ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಪ್ರೀತಿ ಆಗಿದೆ ಅಂದರೆ ಪ್ರೀತಿ ಆಗಿದೆ ಅಂತ ಹೇಳ್ತಾನೆ. ಆವಾಗ ಆ ಹುಡುಗಿ ಹೇಳ್ತಾಳೆ, ನಿನ್ನ ಕಷ್ಟ ನಿನ್ನ ತೊಂದರೆ ನನಗೆ ಅರ್ಥ ಆಗುತ್ತೆ, ಆದರೆ ನಾನು ನಿನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳುವಂಥ ಸ್ಥಿತಿಯಲ್ಲಿಲ್ಲ. ನನ್ನ ಮನೆಯಲ್ಲಿ ನನ್ನ ವಾತಾವರಣ, ನನ್ನ ಪರಿಸ್ಥಿತಿಗಳು, ನನ್ನ ತಂದೆ ತಾಯಿ ನನಗೆ ಇಷ್ಟು ವರ್ಷ ಕಷ್ಟಪಟ್ಟು ಅವರು ನನ್ನನ್ನು ವಿದ್ಯಾಭ್ಯಾಸ ಮಾಡಿಸಿ ಅವರು ನನಗೋಸ್ಕರ ಅವರು ತಮ್ಮ ಜೀವನ ತೇದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಈ ಥರದ್ದೆಲ್ಲ ಮಾಡಿಕೊಂಡ್ರೆ ನನ್ನ ಕೆರಿಯರ್ಗೆ ನನಗೆ ಹಾಳಾಗುತ್ತೆ, ನನ್ನ ಕೆರಿಯರ್ ಕಂಪ್ಲೀಟ್ ಆಗೋವರೆಗೂ ನನ್ನ ತಲೆಯಲ್ಲಿ ಅದು ಯಾವ ಯೋಚನೆಗಳು ಇಲ್ಲ ಅನ್ನೋಂಥ ಒಂದು ವಿಷಯವನ್ನು ಆ ಹುಡುಗಿ ಬಹಳ ಸ್ಪಷ್ಟವಾಗಿ ಹೇಳ್ತಾಳೆ. ಸರಿ, ಹಾಗಾದರೆ ಏನು ಮಾಡಬೇಕು ಅಂತ ಹೇಳಿ ಅವರಿಬ್ಬರು ಮಾತಾಡಿಕೊಂಡಾಗ, ಆಯಿತು ನಾವಿಬ್ಬರು ಫ್ರೆಂಡ್ಸ್ ಆಗಿರೋಣ, ನಾವಿಬ್ಬರು ಫ್ರೆಂಡ್ಸ್ ಆಗಿದ್ದು ನಾವು ಒಬ್ರಿಗೊಬ್ರು ವಿಶ್ವಾಸದಿಂದ ಇರೋಣ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬರ್ತಾರೆ. ಅವರಿಬ್ಬರು ಕೊನೆಯವರೆಗೂ ಒಂದು ಫ್ರೆಂಡ್ಸ್ ಆಗಿರೋ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾರೆ. ಅಲ್ಲಿ ಏನಾಗುತ್ತೆ, ಆ ಹುಡುಗಿ ಓದಿ ಡಾಕ್ಟರ್ ಆಗ್ತಾಳೆ. ಆ ಹುಡುಗಿ ಓದಿ ಡಾಕ್ಟರ್ ಆಗ್ತಾಳೆ. ಇವನು ಸಬ್ಜೆಕ್ಟ್ನಲ್ಲಿ ಈ ಹುಡುಗಿ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಂಡು ಒಂದು 2-3 ವರ್ಷ ಬ್ಯಾಕ್ ಆಗಿಬಿಟ್ಟಿರುತ್ತೆ. ಅವನಿಗೆ ಆಲ್ರೆಡಿ ಸಬ್ಜೆಕ್ಟ್ಗಳು ಬ್ಯಾಕ್ ಆಗಿರುತ್ತೆ. ಅದನ್ನು ಹೇಳ್ಕೊಳ್ಳೋಕೆ ಒಂದು 2-3 ವರ್ಷ ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟಿರ್ತೇನೆ ಹೇಗೆ ಹೇಳ್ಬೇಕು ಅಂತ. ಸೊ ಇದನ್ನ ಅವಳು ಹೇಳ್ತಾಳೆ, ಏನು ಮಾಡೋದು ಅಂತ ಬಂದಾಗ ಆ ಹುಡುಗನೇ ಅವಳನ್ನು ಬೇಡ ಅಂತ ಹೇಳ್ತಾನೆ. ಯಾಕೆ ಬೇಡ ಅಂತ ಹೇಳಿದ್ರೆ, ನೀನು ಓದಿ ಒಳ್ಳೆ ಪ್ರೊಫೆಷನಲ್ ಇದೆಯಾ, ನೀನು ಓದಿ ಒಳ್ಳೆ ಡಾಕ್ಟ್ರು ಅದರೆಲ್ಲ ಆಗಿದೆಯಾ, ಆದರೆ ನಾನು ನಿನಗೆ ಶೂಟ್ ಆಗಲ್ಲ, ನೀನು ಬೇರೆಯವ್ರನ್ನ ಮದುವೆ ಆಗು ಅಂಥೇಳಿ ಅವಳನ್ನು ಬೇರೆಯವ್ರಿಗೆ ಮದುವೆ ಆಗಲಿಕ್ಕೆ ಹುಡುಗ ಒಪ್ಪಿಸ್ತಾನೆ. ಸೊ ಇದು ಎಂಥ ಒಂದು ನಿಜವಾದ ತ್ಯಾಗಮಯವಾದಂಥ ಪ್ರೀತಿ ಅಲ್ವಾ ಸ್ನೇಹಿತರೆ. ಇಲ್ಲಿ ಅವ್ರು ಮನಸ್ಸು ಮಾಡಿದರೆ ಅವ್ರು ಒಬ್ರಿಗೊಬ್ರು ಏನೋ ಒಂದು ಮಾಡಿಕೊಂಡು ಎಲ್ಲ ಓಡೋಗುವಂಥದ್ದು, ಇನ್ನೊಂದೇನೋ ಮಾಡುವಂಥದ್ದು ಮಾಡ್ಬೋದಾಗಿತ್ತು. ಆದರೆ ಈ ಒಂದು ಸನ್ನಿವೇಶವನ್ನು ನಾವು ನೋಡಿದಾಗ ನಿಜವಾದ ಪ್ರೀತಿ ಎಲ್ಲಿರುತ್ತೆ ಅಂದರೆ ತ್ಯಾಗದಲ್ಲಿರುತ್ತೆ. ಒಬ್ಬರ ಯಶಸ್ಸನ್ನು, ಒಬ್ಬರ ಏಳಿಗೆಯನ್ನು ಬಯಸೋದ್ರಲ್ಲಿ ನಿಜವಾದ ಪ್ರೀತಿ ಇರುತ್ತೆ ಅನ್ನೋದನ್ನು ನಾವು ಈ ದೃಷ್ಟಾಂತದಿಂದ ನಾವು ಕಾಣ್ಬೋದಾಗಿದೆ. ಸೊ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು, ಎಸ್ಪೆಷಲಿ ಯುವ ಜನತೆ, ನಮ್ಮ ಕಾಲೇಜು ವಿದ್ಯಾರ್ಥಿಗಳಿರ್ಬೋದು, ಅವರು ಏನಂದರೆ ಯಾವುದೇ ಸಂದರ್ಭದಲ್ಲೂ ಕೂಡ ಇಂಥ ಸಂದರ್ಭದಲ್ಲಿ ಬೇರೆ ಬೇರೆ ಥರದ ಆಲೋಚನೆಗಳನ್ನು ಮಾಡದೆ, ಏನೂ ಆಗಲ್ಲ, ನಾವು ಏನೋ ಒಂದು ಮಾಡಿಬಿಡೋಣ, ಹಾಗೆ ಮಾಡೋಣ, ಹೀಗೆ ಮಾಡೋಣ ಅಂತೇಳಿ ಅವರ ಮನೋಬಯಕೆಗಳನ್ನು, ತಮ್ಮ ಇಷ್ಟ ಅರ್ಥಗಳನ್ನು ಇದು ಮಾಡ್ಕೊಳ್ಳೋಕ್ಕೋಸ್ಕರ ತಮ್ಮ ಕಟ್ಟುಪಾಡುಗಳನ್ನು ಮೀರುವಂಥದ್ದು, ಅದರಿಂದ ತಮ್ಮ ಜೀವನವನ್ನು ಹಾಳು ಮಾಡಿಕೊಂಡಂಥ ಸಾವಿರಾರು ಉದಾಹರಣೆಗಳು ನಮ್ಮ ಮುಂದೆ ಇದೆ. ನೀವು ಸ್ವಲ್ಪ ತಾಳ್ಮೆಯಿಂದ ನಿಮ್ಮ ಮನೋಕಾಮನೆಗಳನ್ನು ನಿಗ್ರಹಿಸಿಕೊಂಡು ಅದನ್ನು ನಿಮ್ಮ ಗುರಿಯನ್ನು ಮುಟ್ಟಿದ ಮೇಲೆ ನೀವು ಏನು ಸಂಭ್ರಮ ಪಡೋದಿದೆಯಲ್ಲ, ಅದು ಈಗೇನು ನೀವು ಖುಷಿ ಪಡಬೇಕು, ಸಂಭ್ರಮ ಪಡಬೇಕು, ವ್ಯಾಲೆಂಟೈನ್ ಡೇ ಅಂತ ಇದು ಮಾಡಬೇಕು ಅನ್ನೋಂಥದ್ದು ಏನು ನಿಮ್ಮ ಮೈಂಡ್ಸೆಟ್ ಇರುತ್ತೆ, ನಾವಿಬ್ಬರು ಸೇರಬೇಕು, ಮಾತಾಡಬೇಕು, ಲವರ್ಸ್ ಆಗಿ ತಿರುಗಾಡಬೇಕು ಅಂತದಿರುತ್ತೆ, ಇದು ಅದರ 10ರಷ್ಟು ನಿಮಗೆ ಖುಷಿಯನ್ನು ಕೊಡುತ್ತೆ. ಸೊ ನೀವೇನು ಮಾಡಿ, ಸೊ ಬಿ ಪೇಷನ್ಸ್, ಪೇಷನ್ಸ್ ಆಗಿ ನೀವು ಇರಿ, ತಾಳ್ಮೆಯಿಂದ ವರ್ತನೆ ಮಾಡಿ, ಸಂಯಮದಿಂದ ವರ್ತನೆ ಮಾಡಿ. ನಿಮ್ಮ ಪ್ರೇಮಿಗೆ ನಿಮ್ಮ ಬಗ್ಗೆ ಒಂದು ಗೌರವ ಭಾವನೆ ಇರಬೇಕು. ನೀವು ಪ್ರೀತಿಸುವಂಥವ್ರಿಗೆ, ನಿಮ್ಮ ಗೆಳೆಯನಿಗೆ, ನಿಮ್ಮ ಸ್ನೇಹಿತನಿಗೆ ಒಂದು ರೆಸ್ಪೆಕ್ಟ್ಫುಲ್ ಆದಂತಹ ಫೀಲಿಂಗ್ಸ್ಗಳಿರಬೇಕು ನಿಮ್ಮ ಬಗ್ಗೆ. ನಿಮ್ಮ ಬಗ್ಗೆ ತುಚ್ಛ ಮನೋಭಾವನೆಗಳು ಯಾವತ್ತೂ ಇರ್ಕೂಡ್ದು. ಒಬ್ಬ ಸ್ನೇಹಿತ, ಒಬ್ಬ ಪ್ರೇಮಿ, ಒಬ್ಬ ಪ್ರೀತಿ ಮಾಡ್ತಾನಂದ್ರೆ ಅವನ ಬಗ್ಗೆ ಕೀಳಾಗಿ ನೋಡುವಂಥದ್ದು, ಕೀಳಾಗಿ ಮಾತಾಡುವಂಥದ್ದು, ಆಮೇಲೆ ವರ್ಸ್ಟ್ ಮಾತಾಡುವಂಥದ್ದು, ಡಿಗ್ರೇಡ್ ಆಗಿ ಮಾತಾಡುವಂಥದ್ದು, ಸ್ವಾಭಿಮಾನಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಮಾತಾಡುವಂತಹ ಮಾತುಗಳನ್ನು ಮಾತಾಡುವಂಥದ್ದು, ಅವ್ರನ್ನ ಇನ್ನೊಬ್ರ ಮುಂದೆ ಅವ್ರು ಬಿಡು ನಾನು ನೋಡಿದ್ದೀನಿ ಅಂತ ಅವ್ರ ಮರ್ಯಾದೆ ತೆಗೆಯುವಂಥದ್ದು. ಸೊ ಈ ಥರದ್ದೆಲ್ಲ ಮಾಡದೆ ನೀವು ಒಬ್ರಿಗೊಬ್ರು ಅರಿತುಕೊಂಡು ಸಮಾಜದಲ್ಲಿ ಸಮಾಜಮುಖಿಯಾಗಿ ನೀವೇನಾದ್ರು ಒಂದು ಹೊರಗೆ ಬಂದ್ರಿ ಅಂದರೆ, ಈ ಒಂದು ಇದರಿಂದ ನೀವು ಹೊರಗೆ ಬಂದ್ರಿ ಅಂದರೆ ಖಂಡಿತವಾಗ್ಲೂ ನೀವು ನಿಮ್ಮ ಭವಿಷ್ಯ ಉಜ್ವಲವಾಗುತ್ತೆ ಅನ್ನುವಂಥ ಮಾತನ್ನು ನಾವು ಈ ಸಂದರ್ಭದಲ್ಲಿ ನೋಡ್ಬೋದು. ಇದ್ರ ಜೊತೆಗೆ ರವಿ ಬೆಳಗೆರೆ ಬರೆದಿರುವಂಥ ನೀನು ಹೇಳಿ ಹೋಗು ಕಾರಣ ಅಂತ ಒಂದು ಪುಸ್ತಕ ಇದೆ. ಹೇಳಿ ಹೋಗು ಕಾರಣ ಅಂತ ಒಂದು ಪುಸ್ತಕ, ಅವರು ಪ್ರೀತಿಯ ಬಗ್ಗೆ ಬಹಳ ಅದ್ಭುತವಾದಂಥ ಒಂದು ಸ್ಟೋರಿ ಅದು. ಹೇಳಿ ಹೋಗು ಕಾರಣ ಅನ್ನೋ ಪುಸ್ತಕ ರವಿ ಬೆಳಗೆರೆ ಬರೆದಿರೋದು. ಅದನ್ನು ಪ್ರತಿಯೊಬ್ಬ ಪ್ರೇಮಿನೂ ಓದಬೇಕು. ಅದನ್ನು ಓದಿದರೆ ನಿಜವಾಗ್ಲೂ ಕೂಡ ಆ ಪ್ರೇಮ ಅನ್ನೋದು ಹೇಗಿರುತ್ತೆ, ಪ್ರೀತಿ ಅನ್ನೋದು ಹೇಗಿರುತ್ತೆ ಅನ್ನೋಂಥದ್ದನ್ನು ನಾವು ನೋಡ್ಬೋದು. ಹೀಗೆ ಅನೇಕ ಇದ್ರ ಬಗ್ಗೆ ಈ ಪ್ರೀತಿ, ಪ್ರೇಮ, ಪ್ರೀತಿ ಅರಳಿದ ಸಮಯ, ಪ್ರೇಮ ಅರಳುವ ಸಮಯ, ಈ ಪ್ರೇಮ ಪ್ರೀತಿಯ ಬಗ್ಗೆ ಗದುಗಿನ ನಾರಾಯಣಪ್ಪ ಅಂತ ಕವಿಗಳು ಅವರು ದಾಂಪತ್ಯದ ಬಗ್ಗೆ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅದು ಆ ಕಾಲಕ್ಕೇ ಭಾಳ ಫೇಮಸ್ ಆಗಿರುವಂಥ ಪುಸ್ತಕ ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ. ಅವರು ಪ್ರೇಮ ಸಾಹಿತಿ ಅಂತ, ಅದು ತುಂಬ ಚೆನ್ನಾಗಿದೆ ಪುಸ್ತಕ. ಗಂಡ ಹೆಂಡತಿಯ ಸರಸ ಸಲ್ಲಾಪ ಅಂತ ಆ ಪುಸ್ತಕ. ಅದು ಭಾಳ ಅದ್ಭುತವಾದಂಥ ಕಾವ್ಯವನ್ನು ಅದರಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ನೀವು ಇನ್ನೂ ಚಿತ್ರ ಸಾಹಿತ್ಯಕ್ಕೆ ಬರಬೇಕು ಅಂತ ಹೇಳೋದಾದರೆ ಅದನ್ನು ವರ್ಣನೆ ಮಾಡೋಕ್ಕೆ ಬೇಕಾದಷ್ಟು ಅಂಶಗಳು ಈ ಪ್ರೀತಿಯ ಬಗ್ಗೆ, ಪ್ರೇಮದ ಬಗ್ಗೆ ಸಿಗುತ್ತೆ. ಏನಂದರೆ, ನೀ ಮುಡಿದ ಮಲ್ಲಿಗೆ ಹೂವಿನ ಮಾಲೆ, ನಿನಗೆಂದೇ ಬರೆದ ಪ್ರೇಮದ ಓಲೆ. ಸೊ ಈ ಥರದ್ದು. ಆಮೇಲೆ ಇನ್ನೊಂದು ಬರುತ್ತೆ, ಏನು, ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು, ಭೂಮಿಯೇ ಬಾಯ್ ಬಿಡಲಿ ಇಲ್ಲೇ ನಾನಿನ್ನ ಕೈ ಬಿಡೆನು, ಈ ಜೀವ ನಿನಗಾಗಿ ಅನ್ನುವಂಥದ್ದು. ಅದರಲ್ಲಿ ಏನೋ ಹೇಳ್ತಾ ಹೋಗ್ತಾನೆ, ಭಾಳಷ್ಟು ಬರ್ತಾ ಹೋಗುತ್ತೆ. ಈಗಿನ ಚಿತ್ರಗಳನ್ನು ನಾವು ನೋಡುವಾಗ ಮುಂಗಾರು ಮಳೆ ಚಿತ್ರದಲ್ಲಿ ಕೂಡ ನಮ್ಮ ಸಾಹಿತಿಗಳು ಬಹಳ ಅದ್ಭುತವಾದಂಥ ಸಾಹಿತ್ಯವನ್ನು ಪ್ರೇಮದ ಬಗ್ಗೆ, ಪ್ರೀತಿಯ ಬಗ್ಗೆ ಬರೆದಿದ್ದಾರೆ. ಹೆಣ್ಮಗಳು ಹೇಳ್ತಾಳೆ, ಚಂದಿರನಿರುವನು ನಮ್ಮ ಜೊತೆ ಗೆಳೆಯ, ನೀನು ಬೇಜಾರು ಮಾಡ್ಕೋಬೇಡ, ನಾನು ನಿನ್ನ ಗೆಳತಿಯಾಗಿರ್ತೀನಿ ಅನ್ನುವಂಥದ್ದನ್ನು ಇದರಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಅನೇಕ ಕಥೆಗಳು, ಪ್ರೇಮ ಕಥೆಗಳು ಚಿತ್ರದಲ್ಲಿ, ಚಿತ್ರ ಸಾಹಿತ್ಯದಲ್ಲಿ, ಚಲನಚಿತ್ರಗಳಲ್ಲಿ ಪ್ರೇಮ ಕಥೆಗಳಿಗೆ ಬರನೇ ಇಲ್ಲ. ಒಂದು ಪ್ರೀತಿ ಕಥೆಗಳಿಗೆ, ಪ್ರೇಮ ಕಥೆಗಳಿಗೆ ಬರನೇ ಇಲ್ಲ. ವಿಷ್ಣುವರ್ಧನ್ ಅವರು ನಟಿಸಿರುವಂತಹ ಬಂಧನ ಪಿಕ್ಚರ್ ನೋಡ್ಬಿಟ್ರೆ ಒಂದು ಪ್ರೇಮ, ಆ ಪ್ರೇಮದ ವೇದನೆ, ಆ ಪ್ರೇಮದ ನಿವೇದನೆ, ಆ ಪ್ರೇಮಿಯನ್ನು ಕೊನೆಯವರೆಗೂ ತಾನು ಅದನ್ನು ಎಕ್ಸ್ಪ್ರೆಸ್ ಮಾಡ್ದಂಗೆ ಅದನ್ನು ಉಳಿಸ್ಕೊಂಡು ಕಟ್ಟ ಕಡೆಯವರೆಗೂ ಪ್ರೀತಿಯನ್ನು ಹೇಗೆ ಅದರಲ್ಲಿ ಕಾಪಾಡ್ಕೊತಾರೆ ಅನ್ನುವಂಥದ್ದು ಇದೆಯಲ್ಲ, that is a wonderful movie Bandhana. ಪ್ರೇಮದ ಕಾದಂಬರಿ ಬರೆದೆನು ಕಣ್ಣೀರಲಿ, ಕಥೆಯು ಮುಗಿದೆ ಹೋದರು ಮುಗಿಯದಿರಲಿ ಬಂಧನ. ಆ ಫಿಲ್ಮಲ್ಲಿ ಕಣ್ಣೀರು ಹಾಕ್ದಿರೋರೇ ಇಲ್ಲ ಬಿಡ್ರಿ. ಆ ಫಿಲಿಮ್ ಬಂಧನ ಫಿಲಿಮ್ ನೋಡ್ಬಿಟ್ರೆ ನೀವು, ಈ ಎವರ್ ಗ್ರೀನ್ ಫಿಲಿಮ್ ಅದು ಬಂಧನ ಫಿಲಿಮ್. ಎಷ್ಟು ಬೇಕು ಸಾಹಿತ್ಯದಲ್ಲಿ ಪ್ರೀತಿಗೆ ಸಂಬಂಧಪಟ್ಟಂಗೆ, ಪ್ರೇಮಕ್ಕೆ ಸಂಬಂಧಪಟ್ಟಂಗೆ, ವಿಶ್ವಾಸಕ್ಕೆ ಸಂಬಂಧಪಟ್ಟಂಗೆ, ನಂಬಿಕೆಗೆ ಸಂಬಂಧಪಟ್ಟಂಗೆ ಅದ್ಭುತವಾದಂತಹ ಚಿತ್ರಗಳು ಕನ್ನಡ ಚಿತ್ರರಂಗದಲ್ಲಿ ಬಂದಿದೆ ಸ್ನೇಹಿತರೆ. ನಾನು ನಿಮ್ಮೆಲ್ಲರಿಗೂ ವಿಶ್ ಮಾಡೋಕೆ ಏನು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಪ್ರೀತಿ ಅಂದರೆ ನಂಬಿಕೆ, ಪ್ರೀತಿ ಅಂದರೆ ವಿಶ್ವಾಸ, ಪ್ರೀತಿ ಅಂದರೆ ತ್ಯಾಗ, ಪ್ರೀತಿ ಅಂದರೆ ಒಂದು ಸಪೋರ್ಟ್, ಒಂದು ಬಲವಾಗಿ ನಿಂತ್ಕೊಳ್ಳೋದು, ಒಬ್ರಿಗೊಬ್ರು ಬಲವಾಗಿ ನಿಂತ್ಕೊಳ್ಳೋದು. ಇದನ್ನ ಏನಾದರೂ ನೀವು ಈ ಕ್ವಾಲಿಟಿಗಳನ್ನು ನಿಮ್ಮ ಪ್ರೀತಿಗಳಲ್ಲಿ ನೀವು ಅಳವಡಿಸ್ಕೊಂಡು ಅದನ್ನ ನಿಮ್ಮ ಯಶಸ್ಸಿಗೆ, ನಿಮ್ಮ ವಿದ್ಯಾಭ್ಯಾಸದ ಯಶಸ್ಸಿಗೆ, ನಿಮ್ಮ ಬದುಕಿನ ಯಶಸ್ಸಿಗೆ, ನಿಮ್ಮ ಲೈಫ್ನ ಯಶಸ್ಸಿಗೆ ನೀವು ಇದನ್ನ ಏನಾದರೂ ಪಾಸಿಟಿವ್ ಆಗಿ ತಗೊಂಡಿದ್ರೆ ಖಂಡಿತವಾಗ್ಲೂ ನೀವು ಒಳ್ಳೆಯ ವ್ಯಕ್ತಿಗಳಾಗ್ತೀರಾ, ಒಳ್ಳೆಯ ಸ್ನೇಹಿತರಾಗ್ತೀರಾ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಕಾಣಬಹುದು. ಇದಕ್ಕೆ ರವಿ ಬೆಳಗೆರೆ ಬರೆದಿರುವಂತಹ ಇನ್ನೊಂದು ಪುಸ್ತಕ ಇದೆ, ಏನು ಅಂದ್ರೆ ಗೆಲುವೇ I love you ಅಂತ ಒಂದು ಪುಸ್ತಕ ಬರೆದಿದ್ದಾರೆ ಅವರು. ಏನಂದ್ರೆ, ನೀನು ಯಾವುದನ್ನು ನಿನಗೆ ಕಷ್ಟ ಕೊಡುತ್ತೆ, ನೀನು ಯಾವುದನ್ನು ನಿನ್ನ ತೊಂದರೆಯನ್ನು ಕೊಡುತ್ತೆ, ಅದನ್ನ ನೀನು ಪ್ರೀತಿಸಕ್ಕೆ ಶುರು ಮಾಡು, ಅದು ನಿನ್ನನ್ನು ಪ್ರೀತಿಸಕ್ಕೆ ಶುರು ಮಾಡುತ್ತೆ, ನೀನು ಜೀವನದಲ್ಲಿ ಮುಂದೆ ಬರಕ್ಕೆ ಶುರು ಮಾಡ್ತೀಯ ಅನ್ನುವಂಥ ಸಾರಾಂಶವನ್ನು ಹೊಂದಿರುವಂಥ ಪುಸ್ತಕ ಗೆಲುವೇ I love you ಅಂತ ಒಂದು ಪುಸ್ತಕ ಇದೆ. ತುಂಬ ಅದ್ಭುತವಾದಂಥ ಪುಸ್ತಕ, ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಇಲ್ಲಿ ಭೈರಪ್ಪನವರು ಒಂದು ಪುಸ್ತಕ ಬರೆದಿದ್ದಾರೆ, ಕೌಲು ಅಂತ ಕಾದಂಬರಿ. ಇದ್ರ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಆತುರದ ನಿರ್ಧಾರಗಳು ಮನುಷ್ಯನ ಬದುಕಿನಲ್ಲಿ ಎಷ್ಟು ತೊಂದರೆಗಳನ್ನು ಮಾಡುತ್ತೆ ಅನ್ನುವಂಥದ್ದನ್ನು ಈ ಒಂದು ವಿಚಾರವನ್ನು ಈ ಪುಸ್ತಕದಲ್ಲಿ ಅವರು ಬರೆದಿದ್ದಾರೆ. ಆಸೆಯೇ ಅನಂತ. ಮನುಷ್ಯನಿಗೆ ಏನಾಗ್ತಿದೆ ಈಗಿನ ಯುವಕರಲ್ಲಿ, ಯಾರ ಸವಸನ ಬೇಡ, ನಾನು ಹುಡುಗಿನೇ ಬೇಡ, ನಾನು ಹುಡುಗನೇ ಬೇಡ, ನನ್ನಷ್ಟಿಗೆ ನಾನು ಇದ್ದು ಬಿಡ್ತೀನಿ ಅಂತ ಭಾಳಷ್ಟು ಜನ ವಿದ್ಯಾರ್ಥಿಗಳು, ಭಾಳಷ್ಟು ಜನ ಈ PG ಮಾಡಿರುವಂಥವ್ರು, ಜಾಬ್ ಮಾಡೋಂಥವ್ರು, ತುಂಬ ಜನ ಒಂಟಿಯಾಗಿರುವಂಥ ಇರಲಿಕ್ಕೆ ಬಯಸ್ತಕ್ಕಂಥದ್ದನ್ನು ಕೂಡ ಈಗಿನ ಸಮಾಜದಲ್ಲಿ ಯುವ ಪೀಳಿಗೆಯಲ್ಲಿ ನಾವು ಕಾಣ್ತಾ ಇದ್ದೇವೆ. ಅಂಥವ್ರು ಈ ಪುಸ್ತಕವನ್ನು ಓದಬೇಕು. ನೀವು ಒಂಟಿಯಾಗಿ ಇದ್ದುಕೊಂಡು ಒಂಟಿಯಾಗಿ ನಿಮ್ಮಷ್ಟಿಗೆ ನೀವು ಬದುಕಿ ನಿಮ್ಮಷ್ಟಿಗೆ ನೀವು ಸತ್ತರೆ ಏನು ಪ್ರಯೋಜನ ಆಗಲ್ಲ. ನೀವು ನಿಮ್ಮ ಕುಟುಂಬಕ್ಕೆ, ನಿಮ್ಮ ತಂದೆಗೆ, ನಿಮ್ಮ ತಾಯಿಗೆ, ನಿಮ್ಮ ಅಮ್ಮನಿಗೆ ತುತ್ತಿಟ್ಟು ಬೆಳೆಸಿದಂಥ ಅಮ್ಮ. ಕೆಲವರು ಹೇಳ್ತಾರೆ, ನನಗೆ ಯಾರಪ್ಪ, ನನಗೆ ಯಾರು ಪ್ರೇಮಿನೇ ಇಲ್ಲ, ನನಗೆ ಯಾರು ವ್ಯಾಲೆಂಟಿನೇ ಇಲ್ಲ. So why are see mother father always ನಿನಗೆ ಅವರು ಸಾಯೋವರೆಗೂ ಅವರು ನಿನ್ನ ಪ್ರೇಮಿಗಳೇ, ಅವರು ನಿನ್ನನ್ನು ಪ್ರೀತಿಸುವವರೇ, ಅವರು ನಿನ್ನನ್ನು ಸಪೋರ್ಟ್ ಮಾಡುವಂಥವ್ರೆ. ಯಾಕೆ ತಂದೆಗೆ ತಾಯಿಗೆ ನೀವು ಪ್ರೀತಿ ಮಾಡ್ಬೋದಲ್ಲ, ತಪ್ಪೇನು ಅದರಲ್ಲೇನು? ತಂದೆ ತಾಯಿಯನ್ನ ಪ್ರೀತಿಸಿ ಅವರಿಗೆ ನಮಸ್ಕರಿಸಿ ಅವರಿಗೆ ಒಂದು ಶುಭಾಶಯನ್ನು ಕೋರುವುದರಲ್ಲಿ ನಿಮಗೇನು ತಪ್ಪೇನಿಲ್ವಲ್ಲ. ಇವತ್ತು ನನಗೆ ಯಾರು ವ್ಯಾಲೆಂಟಿನೇ ಇಲ್ಲ, ವ್ಯಾಲೆಂಟಿನೇ ಸಿ ನಮ್ಮ ಓಲ್ಡನ್ ಡೇಸಲ್ಲೆಲ್ಲ ಎಷ್ಟೋ ಜನ ಮದುವೆ ಆದಮೇಲೆ ಹೆಂಡತಿ ಮುಖ ನೋಡಿದ್ದಾರೆ, ತಾಳಿ ಕಟ್ಟಿದ ಮೇಲೆ ಹೆಂಡತಿ ಮುಖ ನೋಡಿರುವಂಥ ಅದ್ಭುತವಾದಂಥ ಕಥೆಗಳು, ಪ್ರೇಮ ಕಥೆಗಳು ನಮ್ಮ ಪೂರ್ವಿಕರಲ್ಲಿ ಸಿಗುತ್ತೆ, ತಂದೆ ಜಮಾನದವರಲ್ಲಿ ಸಿಗುತ್ತೆ. ಹಂಗಂತ ಹೇಳಿ ಡಿಸಪಾಯಿಂಟ್ ಆಗೋದಾಗ್ಲಿ ಅಥವಾ ಇನ್ನೊಂದೇನೋ ಬೇರೆ ರೀತಿಯಲ್ಲಿ ಯೋಚನೆ ಮಾಡೋದಾಗ್ಲಿ ನಮ್ಮ ವಿದ್ಯಾರ್ಥಿಗಳಾದಂಥವ್ರು, ಯುವಕರಾದಂಥವ್ರು ಮಾಡಿಕೊಡ್ದು. ಆಸೆಯ ಅನಂತ ಇದೆ. ತುತ್ತಿಟ್ಟು ಬೆಳೆಸಿದಂಥ ನಿಮ್ಮ ತಂದೆ ತಾಯಿಯರಿಗೆ ಅವ್ರಿಗೊಂದು ಗೌರವಪೂರ್ವಕವಾದಂಥ ಒಂದು ಹೃದಯದಲ್ಲಿ ವಿಶ್ವಾಸವನ್ನ, ಪ್ರೀತಿಯನ್ನು ಇಟ್ಕೊಂಡು ಮಾಡುವಂಥದ್ದು ಕೂಡ ಒಂದು ಅದ್ಭುತವಾದ ವಿಚಾರ ಆಗುತ್ತೆ ಅನ್ನೋಂಥದ್ದನ್ನು ನೋಡ್ಬೋದು. ಮಹಾನ್ ಮಾರ್ಗದರ್ಶಿ ಡಿಸಪಾಯಿಂಟ್ ಆಗಿರೋಂಥವ್ರಿಗೆ ಏನು ಅಂದರೆ ನಾನು ಲವ್ವಲ್ಲಿ ಡಿಸಪಾಯಿಂಟ್ ಆಗಿರೋರು ಅಂತ ಹೇಳ್ತಿಲ್ಲ, ಜೀವನನೇ ಬೇಡಪ್ಪ ಅನ್ನೋಂಥವ್ರಿಗೆ ನೀವು ಇದನ್ನ ಆಸೆಯ ಅನಂತ ಮತ್ತು ಮಹಾನ್ ಮಾರ್ಗದರ್ಶಿ ಪುಸ್ತಕಗಳನ್ನು ನೀವು ಓದಿದ್ರೆ ನಿಮಗೆ ನೋಡ್ಬೋದು. ಯಶಸ್ವಿ ಬದುಕಿಗೆ ರಾಜಮಾರ್ಗ ಡೇಲ್ ಕಾರ್ನೆಗಿ ಬರೆದಿರುವಂಥ ವರ್ಲ್ಡ್ ವೈಡ್ ತುಂಬಾ ಸೋಲ್ಡ್ ಔಟ್ ಆಗಿರೋಂಥ ಪುಸ್ತಕ. ನೀವು ಬದುಕಿನಲ್ಲಿ ಮುಂದೆ ಬರಬೇಕು. ಯಾವುದೇ ಆಗಲಿ ಒಂದು ಮಾತು ಹೇಳ್ತಾರೆ ಏನಂದರೆ, ಯಾವುದೇ ಆಗಲಿ ನಮ್ಮಿಂದ ಹೋಗ್ಬಾರ್ದು ಕಣೋ, ಎಲ್ಲದು ಸಾರಿ, ಯಾವುದೇ ಆಗಲಿ ನಾವು ಇನ್ನೊಂದರಿಂದ ಹೋಗಬಾರ್ದು, ಏನಾರು ಇದ್ದಂದ್ರೆ ಅದು ನಮ್ಮ ಹಿಂದೆ ಬರಬೇಕು, ಆ ಮಟ್ಟಕ್ಕೆ ನಾವು ಇರಬೇಕು, ಆ ಮಟ್ಟಕ್ಕೆ ನಾವು ಬೆಳಿಬೇಕು ಅನ್ನೋಂಥದ್ದನ್ನು ಎಕ್ಸ್ಪ್ಲೇನ್ ಮಾಡುತ್ತೆ ಈ ರಾಜಮಾರ್ಗ ಪುಸ್ತಕ. The last lecturer ಅದ್ಭುತವಾದಂಥ ಪುಸ್ತಕ. ಇದರಲ್ಲಿ ಏನಂದರೆ, ಒಂದು ಮದುವೆ ಆದಮೇಲೆ ಅವನಿಗೆ ಕ್ಯಾನ್ಸರ್ ಬರುತ್ತೆ, ರೋಗ ಬರುತ್ತೆ, ಇನ್ನು 3 ದಿವಸಕ್ಕೆ, ಇನ್ನು 3 ತಿಂಗಳಿಗೆ ನಾನು ಸಾಯ್ತೀನಿ ಅಂತ ಗೊತ್ತಾಗುತ್ತೆ. ಇನ್ನು 3 ತಿಂಗಳಲ್ಲೇ ನಾನು ಸತ್ತರೆ ಏನೇನು ಮಾಡಬೇಕು, ಹೆಂಡತಿ ಮಕ್ಕಳಿಗೋಸ್ಕರ ಅವನು ತನ್ನ ಪ್ರೇಮವನ್ನು, ತನ್ನ ಪ್ರೀತಿಯನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡ್ತಾನೆ ಅನ್ನೋಂಥದ್ದನ್ನು ಹೇಳುವಂಥ ಪುಸ್ತಕ the last lecturer. ತುಂಬ ಅದ್ಭುತವಾಗಿರುವಂಥ ಪುಸ್ತಕ ಇದು. ಪ್ರೀತಿಯ ಬಗ್ಗೆ ನೀವೇನಾದ್ರು ಕಾಳಜಿ ಇದೆ, ನಿಜವಾಗ್ಲೂ ಪ್ರೀತಿ ಮಾಡಬೇಕು, ನಿಜವಾಗ್ಲೂ ಪ್ರೀತಿಯಿಂದ ಇರಬೇಕು, ಈ ಜಗತ್ತನ್ನು ಪ್ರೇಮಮಯವಾಗಿ ನೋಡಬೇಕು, ಅದ್ಭುತವಾದಂಥ ಪ್ರೀತಿಯಿಂದ ಈ ಜಗತ್ತನ್ನು ನೋಡಬೇಕು ಅನ್ನೋಂಥ ಆಲೋಚನೆಗಳಿದ್ದರೆ ಇಂಥ ಪುಸ್ತಕಗಳನ್ನು ನೀವು ಓದಿದರೆ ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ನಿಮಗಾಗುತ್ತೆ. Manifest, this is also a wonderful book. ನಿಮ್ಮಲ್ಲಿ ನೀವು ಏನು ಮಾಡಬೇಕು, ಏನು ಮಾಡ್ಕೊಬೇಕು ಅಂತ ಡಿಸಿಷನ್ ಗೊತ್ತಾಗಿಲ್ಲ ಅಂದರೆ ಇವನ್ನ ರೆಫರ್ ಮಾಡ್ಬೋದು. ಕಟ್ಟಕಡೆಯದಾಗ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ, ನಿನಗೆ ನೀ ಬೆಳಕಾಗು. ನಿನ್ನಲ್ಲಿ ಒಂದು ಕ್ಲಾರಿಟಿ ಇಲ್ಲ ಅಂದರೆ, ನೀನು ಕೆಲವ್ರು ಏನಂದರೆ ಲವ್ ಮಾಡಬೇಕೋ ಬೇಡವೋ, ಪ್ರೀತಿ ಮಾಡಬೇಕೋ ಬೇಡವೋ, ಅವ್ರು ಹೆಂಗಂತಾರೋ ಏನೋ, ನಿನಗೇ ಕ್ಲಾರಿಟಿ ಇರಲ್ಲ. ಏನೋ ಅರ್ಜೆಂಟಲ್ಲಿ ಯಾವುದೋ ಸಂದರ್ಭಕ್ಕೆ ಏನೋ ಹೋಗಿ ಏನೋ ತೊಂದರೆ ಮಾಡ್ಕೊಂಡು ತಪ್ಪು ಮಾಡಿಕೊಂಡು ಪಶ್ಚಾತ್ತಾಪ ಪಡುವಂಥ ಯುವ ಜನತೆ ಏನಿದೆ, ಆ ಯುವ ಜನತೆಗೋಸ್ಕರ ಇವತ್ತು ನಾನು ಆ ದಾರಿ ತಪ್ಪಬಾರದು. ವಿದ್ಯಾರ್ಥಿಗಳಾದಂಥವ್ರಾಗಲಿ, ಯುವಕರಾದಂಥವ್ರಾಗಲಿ, ಅವರು ಹೆತ್ತ ತಂದೆ ತಾಯಿಗಳ ನಿರೀಕ್ಷೆಗಳನ್ನು ಮೀರಿ ಒಂದು ತೊಂದರೆಗಳನ್ನು ತಂದುಕೋಬಾರ್ದು. ಬದುಕಿನಲ್ಲಿ ಸಾವಧಾನವಾಗಿ ತಾವು ಯೋಚನೆ ಮಾಡಬೇಕು, ಚಿಂತನೆ ಮಾಡಬೇಕು. ಸೊ ಗೌರವಯುತವಾಗಿ ನೀವು ನಿಮ್ಮ ಪ್ರೇಮಿಗಳನ್ನು, ನಿಮ್ಮ ಪ್ರೀತಿಸುವವರನ್ನು, ಅವರನ್ನು ಗೌರವಿಸಬೇಕು, ಅವರನ್ನು ವಿಶ್ವಾಸಪೂರ್ವಕವಾಗಿ ಬದುಕಿನುದ್ದಕ್ಕೂ ನಡೆಸಿಕೊಂಡು ಹೋಗುವಂಥ ಪ್ರಮಾಣವನ್ನು ನೀವು ಈ ಸಂದರ್ಭದಲ್ಲಿ ಮಾಡಬೇಕು. ಅಂತ ಒಂದು ದೃಢವಾದಂತಹ ತೀರ್ಮಾನವನ್ನು ನೀವು ಇವತ್ತು ತಗೊಂಡಿದ್ದೆ ಆದರೆ, ಒಬ್ಬರಿಗೆ ಸಪೋರ್ಟಿವ್ ಆಗಿ ಒಬ್ಬರಿಗೆ ನಿಲ್ಲುವಂಥದ್ದು, ಒಬ್ಬರಿಗೆ ವಿಶ್ವಾಸಪೂರ್ವಕವಾಗಿ ನಡ್ಕೊಳ್ಳುವಂತಹ ತೀರ್ಮಾನವನ್ನು ನೀವು ಇವತ್ತು ತಗೊಂಡಿದ್ದೆ ಆದರೆ, ಮೋಸ್ಟ್ಲಿ ನೀವು ಈ ಒಂದು ವ್ಯಾಲೆಂಟೈನ್ಸ್ ಡೇನ ನೀವು ಸೆಲೆಬ್ರೇಟ್ ಮಾಡೋದಕ್ಕೂ, ಒಂದು ವಿಶ್ ಮಾಡೋದಕ್ಕೂ ಒಂದು ಅರ್ಥ ಬರುತ್ತೇನೋ ಅಂತ ನನ್ನ ಭಾವನೆ. ಇದು ಬೇಕಾದಷ್ಟು ವಿಷಯ ವಿಸ್ತಾರ ಇದೆ. ಸೊ ಸದ್ಯಕ್ಕೆ ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ವಿಶೇಷನ್ನು ಮಾಡಿ, ಯಾರು ಕೂಡ ಈ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ವಿವೇಚನೆಗಳನ್ನು ಕಳ್ಕೊಳ್ಳದೇನೆ ನೀವು ನೀವಾಗಿರಿ. ನೀವು ಅದಕ್ಕೆ ಒಂದು ಇದೇ ಇದೆ, ಏನೋ ಹಾಡೇ ಬಂದು ನೆನಪಾಗ್ಬಿಡುತ್ತೆ ನನಗೆ. ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನ ತನವ ತೊರೆದರೇನು ಸೊಗಸಿದೆ, ಹಾಡುವುದನ್ನು ಕೋಗಿಲೆಯು ಮೊರೆಯುವುದೇ, ಹಾರುವುದನ್ನು ಬಾನಾಡಿ ತೊರೆಯುವುದೇ, ಮೀನು ಈಜದಿರುವುದೇ, ದುಂಬಿ ಹೂವ ಮರೆಯುವುದೇ, ಮುಗಿಲ ಕಂಡ ನವಿಲು ನಲಿಯದೆ. ಇದು ಯಾಕೆ ನೆನಪು ಮಾಡ್ತೇವೆ ಅಂದ್ರೆ, ನೀನು ಅವನು ಹೇಳ್ದ ಅಂತ ನೀನೇನೋ ಮಾಡೋದು, ಅವನು ನೀನು ಇವಳು ಹೇಳ್ದ ಅಂತ ನೀನೇನೋ ಮಾಡೋದು, ಈ ಸೀನ್ಗಳು ಬೇಡ ದಯವಿಟ್ಟು. ನೀನು ನೀನಾಗಿರು, ನಿನ್ನ ಬುದ್ಧಿ ನಿನ್ನ ಹಿಡಿತದಲ್ಲಿ ಇರಲಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಜ್ಞಾಪಿಸ್ಕೊಂಡು ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ವಿಶ್ ಮಾಡ್ತೀನಿ. All the best.